ನಮಸ್ತೆ ಮ್ಯಾಮ್, ನನ್ನ ಹೆಸರು ಕೋಮಲ್ ಸಿಕಂದರ್ ಹನ್ಬರ್ ಕಡ್ಬಿ ಅಂತ, ಫ್ರಮ್ ಬೆಳಗಾವಿ. ಪೇಷಂಟ್ ನೇಮು ಸಿಕಂದರ್ ಹನ್ಬರ್ ಕಡ್ಬಿ. ನಾನು ಅವ್ರಿಗೆ ಡಾಟರ್ ಆಗ್ಬೇಕು. ಅವ್ರದ್ದು age forty nine. One year back ಅವಾಗ ಗೊತ್ತಾಯ್ತು ರೀ ಮ್ಯಾಮ್, ಹುಬ್ಳಿ ಒಳಗೆ ಆಪ್ರೇಷನ್ ಆಯ್ತು ರೀ, ಪ್ಯಾಂಕ್ರಿಯಾಟಿಕ್ ಆಪ್ರೇಷನ್ ಅಂತ. ಅಲ್ಲಿ ನಮಗೆ ಅದು ಗೊತ್ತಾದ ನಂತರ ಅವರು ಕೀಮೋಥೆರಪಿ ಮಾಡಿದ್ರಿ ಮ್ಯಾಮ್. ಕೀಮೋಥೆರಪಿ ಆದ ನಂತರ ನಾವು ನೆಕ್ಸ್ಟ್ ಮತ್ತೆ ಒನ್ ಇಯರ್ ನಂತರ M R C P C C T abdomen and pelvic scanning ಮಾಡಿಸಿದ ನಂತರ ಅವ್ರು ಹೇಳಿದ್ರು, ನೀವು ನೆಕ್ಸ್ಟ್ ಟ್ರೀಟ್ಮೆಂಟ್ಗೋಸ್ಕರ ಅಂತ ಅವ್ರು ನಮಗೆ ಮತ್ತು ಅಲ್ಲಿ ಹೋಗೋಣ ಅವ್ರು ಹೇಳಿದ್ರಿ, ಪೆಟ್ ಸ್ಕ್ಯಾನ್ ಮಾಡಿಸ್ಬೇಕು, ಅದ್ರ ನಂತರ ರೇಡಿಯೇಷನ್ ಮಾಡ್ಬೇಕಾಗುತ್ತೆ. ನಮ್ಮ ಸಿಸ್ಟರ್ಗೆ with the help of Instagram ಇದು ಆಯುರ್ವೇದ ಮೆಡಿಸಿನ್ ಬಗ್ಗೆ ಗೊತ್ತಾಯ್ತು ಮ್ಯಾಮ್. ಹಿಂಗಾಗಿ ಇಲ್ಲಿ ಕಾಂಟ್ಯಾಕ್ಟ್ ಮಾಡಿ ಇಲ್ಲಿ ಬಂದ್ವಿ ಮ್ಯಾಮ್. ಅವ್ರು ನಾರ್ಮಲಿ ಡ್ರೈವಿಂಗ್ ಮಾಡ್ತಾರೆ ಮ್ಯಾಮ್, ಟ್ರಕ್ ಹೊಡಿತಿದ್ರಲ್ಲ, ಅಲ್ಲಿ ಅವ್ರಿಗೆ ಸ್ವಲ್ಪ ಡೇಸಿಂದ ಫುಲ್ ಸುಸ್ತಾಗೋದು, ವೀಕ್ನೆಸ್, ಜ್ವರ ಅದು ಹಿಂಗೆಲ್ಲ ಆಗತ್ತಿತ್ತು ಮ್ಯಾಮ್. ನೆಕ್ಸ್ಟ್ ಅವ್ರು ಇಲ್ಲಿ ಬಂದ ನಂತರ ಅವ್ರ ಕಣ್ ಫುಲ್ ಎಲ್ಲ ಯೆಲ್ಲೋಯಿಶ್ ಆಗಿತ್ತು ಮ್ಯಾಮ್. ಹಿಂಗಾಗಿ ನಾವು ಏನ್ ತಿಳಿದ್ವಿ, ಸ್ವಲ್ಪ ಡಾಕ್ಟರ್ಸ್ ಕಡೆ ಎಲ್ಲ ತೋರ್ಸೋಣ, ಅವರೆಲ್ಲ ಬ್ಲಡ್ ಗಿಡ್ ಎಲ್ಲ ಟೆಸ್ಟ್ ಮಾಡಿ ಜಾಂಡೀಸ್ ಇದೆ ಅಂತ ಗೊತ್ತಾಯ್ತು ಮ್ಯಾಮ್. ಆ ಜಾಂಡೀಸ್ ಟ್ರೀಟ್ಮೆಂಟ್ ಎಲ್ಲ ತಗೊಳಕ್ ಸ್ಟಾರ್ಟ್ ಮಾಡಿದ್ರಿ ಮ್ಯಾಮ್. ತಗೊಂಡ್ರು ಒಂದ್ ಟೂ ಮಂತ್ಸ್ ವರೆಗೂ ಅವ್ರಿಗೆ ರಿಕವರಿ ಆಗ್ಲಿಲ್ಲ ಮ್ಯಾಮ್. ಆಮೇಲೆ ಅವ್ರ ಬಾಡಿ ಮೇಲೆ ಗುಳ್ಳೆ ತರ ಆಗಕತ್ವಿ ಮ್ಯಾಮ್. ಅದು ಫುಲ್ ಎಲ್ಲ ನೋವು ಆಗೋದು, ಹಿಂಗೆಲ್ಲ ಫುಲ್ ರ್ಯಾಶಸ್ ಆಗಿ ಇಚಿಂಗ್ ಆಗೋದು ಎಲ್ಲ ಪ್ರಾಬ್ಲಮ್ ಆಗಾನ ನಾವು ನೆಕ್ಸ್ಟ್ ಬಂದಿದ್ವಿ ಹುಬ್ಳಿಗೆ ಮ್ಯಾಮ್. ಅಲ್ಲಿ ಹುಬ್ಳಿಗೆ ಬರೋಣ, ಅಲ್ಲಿ ಡಾಕ್ಟರ್ ನಮಗ್ ಫಸ್ಟ್ ಹೇಳಿದ್ದು ಸ್ಕ್ಯಾನಿಂಗ್ ಮಾಡಿಸ್ಬೇಕಂತ. ಅಲ್ಲಿ ಸ್ಕ್ಯಾನಿಂಗ್ ಮಾಡ್ಸೋಣ ಅವ್ರಿಗೆ ಹೊಟ್ಟೆಯಲ್ಲಿ ಹಿಂಗ ಹಿಂಗ್ ಇದೈತಿ, ಆಪರೇಷನ್ ಮಾಡಿಸ್ಬೇಕಂತ ಹೇಳಿ ಆಪರೇಷನ್ ಮಾಡಿದ್ರಿ. Pancreatic cancer ಅಂತ ಹೇಳಿದ್ರಿ. ಮನೆಯಲ್ಲಿ ಹಂಗ ಈ ರೀತಿಯಾಗಿ ಡಿಸೀಸ್ ಅಂತೂ ಯಾರಿಗೂ ಇಲ್ವೇ ಇಲ್ಲ ಮ್ಯಾಮ್. ಅವ್ರಿಗೆ ಮ್ಯಾಮ್ ನಾವು ಫಸ್ಟ್ ಅವ್ರದ್ದು ಆಪರೇಷನ್ ಆಗುವಾಗ ಡಾಕ್ಟರ್ಸು ನಮಗ ಒಡದ್ ಹಿಂಗ್ ಕ್ಯಾನ್ಸರ್ ಇದೆ ಅಂತ ಹೇಳಿರ್ಲಿಲ್ಲ ಮ್ಯಾಮ್. ಅವ್ರ ಏನ್ ಹೇಳಿದ್ರು, ಓನ್ಲಿ ಹೊಟ್ಟೆಯಲ್ಲಿ ಹಿಂಗ ಗಂಟೆ ತರ ಇದೆ, ಅದನ್ನ ಮಾಡಿದ್ರೆ ಮಾತ್ರ ಅವ್ರಿಗೆ ಜಾಂಡೀಸ್ ರಿಕವರಿ ಆಗುತ್ತೆ ಅಂತ ಹೇಳಿದ್ರಿ ಮ್ಯಾಮ್. ಇಲ್ರಿ ಮ್ಯಾಮ್, ಅವ್ರು ಕೀಮೋಥೆರಪಿ ಹೇಳಿದ್ರ, ಕೀಮೋ ಅಂತೂ ಮುಗೀತ್ರಿ ಮ್ಯಾಮ್. ಅದ್ರ ನಂತರ ಮೆಡಿಸಿನ್ಸ್ ಹೇಳಿದ್ರಿ ಅವ್ರಿಗೆ. ಸ್ವಲ್ಪ ಡೇಸ್ ಮೆಡಿಸಿನ್ಸ್ ತಗೊಂಡ್ರು. ಆಮೇಲೆ ಅವ್ರಿಗೆ ಒಂದ್ ಹೊಟ್ಟಿ ಪೇನ್ ಇರ್ಲಿಲ್ಲ, ಏನ್ ಇರ್ಲಿಲ್ಲ ಮ್ಯಾಮ್. ಹಂಗ ಏನು ನಾರ್ಮಲಿ ಅವ್ರಿಗೆ ಏನು ಇದ್ದಿರ್ಲೇನಿಲ್ಲ. ಮತ್ ನಡಕ್ ಅವ್ರ ಕಣ್ಣಿನ ಆಪರೇಷನ್ ಅಂತ ಬಂತ, ಅದನ್ನ ಮಾಡ್ಸಿದ್ವಿ ಮ್ಯಾಮ್. ಈಗ ಅವ್ರು ನಾರ್ಮಲಿ ಆರಾಮನೇ ಇದ್ರಿ ಮ್ಯಾಮ್. ಈಗ ಇಷ್ಟ್ ಆಪರೇಷನ್ ಮಾಡಿ ನಾವು ಒಮ್ಮೆ ಸ್ಕ್ಯಾನಿಂಗ್ ಮಾಡ್ಸಿರ್ಲಿಲ್ರಿ. ಡಾಕ್ಟರ್ ಅದನ್ನೊಂದ್ ನಮಗ್ ಹೇಳಿದ್ರ ಅಂತ ನಾವು ಸ್ಕ್ಯಾನಿಂಗ್ ಮಾಡಿಸ್ಬೇಕಂತ ಅಲ್ಲಿ ಹೋದ್ವಿ. ಅಲ್ಲಿ ಹಾಸ್ಪಿಟಲ್ ಬೆಳಗಾವಿ ಅಲ್ಲಿ ಎಲ್ಲಿ ಹೋಗೋಣ, ಅಲ್ಲಿ ಫೋರ್ ಫೈವ್ ಡೇಸ್ ಅಡ್ಮಿಟ್ ಮಾಡ್ಕೊಂಡರ್ರಿ. ಅಲ್ಲಿ ಹೋದ ನಂತರ ಅವ್ರಿಗೆ ಅಲ್ಲಿದ್ದ ನನ್ನ ಸ್ವಲ್ಪ ವೀಕ್ನೆಸ್, ಅಲ್ಲೆಲ್ಲ ಪೇಷಂಟ್ ಬೇರೆ ಪೇಷಂಟ್ ಕಂಡೀಷನ್ಸ್ ಎಲ್ಲ ನೋಡಿ ಹಂಗಾಗಿ ಮತ್ತೆ ಈಗ ರಿಪೋರ್ಟ್ಸ್ ಬಂತಲ್ಲ ಮ್ಯಾಮ್, ಆ ರಿಪೋರ್ಟ್ಸ್ ಕೇಳಿ ಅವ್ರು ಸ್ವಲ್ಪ ವೀಕ್ ಆಗಿ ಊಟ ಗೀಟ ಅಷ್ಟೊಂದ್ ಮಾಡ್ತಾ ಇಲ್ಲ ಮ್ಯಾಮ್. ಹಂಗೇನು ಇಲ್ರಿ. ಬಟ್ ಈಗೀಗ ಹೊಟ್ಟಿನೂ ಸ್ವಲ್ಪ ಅನಾತಾರ್ರಿ ಅವ್ರು, ಬಟ್ ಫುಲ್ ಟೋಟಲಿ ವೀಕ್ನೆಸ್ ಆಗಿದ್ದಾರ್ರಿ. ಆ ಗಂಟ್ಲು ಉರಿಯೋದು ಹಿಂಗೆಲ್ಲ ಆಗೈತ್ರಿ. ನಿದ್ರೆ ಅಂತೂ ಟೋಟಲಿ ಭಾಳ ಕಮ್ಮಿ ರೀ, ಒಟ್ಟ ನಿದ್ದೆ ಹತ್ತಂಗಿಲ್ರಿ ಅವ್ರಿಗೆ. ಈಗ ಅವ್ರು ನಾರ್ಮಲಿ ಅಂತೂ ಇದ ಕಮ್ಮಿನ ಐತ್ರಿ. ಈಗ ಸ್ವಲ್ಪ ಡೇಸ್ ಇಂದ ಹಿಂಗ ಐತಿ ಅಂತ ರಿಪೋರ್ಟ್ಸ್ ಎಲ್ಲ ಗೊತ್ತಾಗನ ಅವಾಗಿಂದ ಏನ ಟೆನ್ಷನ್. ಅವ್ರ ಮ್ಯಾಮ್ ಸಜೆಸ್ಟ್ ಮಾಡಿದ್ರಿ ಮ್ಯಾಮ, ಈಗ ನಾರ್ಮಲಿ ಅಂತೂ ಪೆಟ್ ಸ್ಕ್ಯಾನಿಂಗ್ ಮಾಡಬೇಕು. ಪೆಟ್ ಸ್ಕ್ಯಾನಿಂಗ್ ಮಾಡ್ಸಿದ ನಂತರ ಅದ್ ಮಾಡ್ಸಿದ ನಂತರ ಏನು ರೇಡಿಯೇಷನ್ ಮಾಡ್ಬೇಕಾಗುತ್ತ ಮಾಡಬಾರ್ದ ಅನ್ನೋದನ್ನ ಅವ್ರ ರಿಪೋರ್ಟ್ಸ್ ನೋಡಿ ಹೇಳ್ತೇವೆ ಅಂತ ಹೇಳಿದ್ದಾರೆ ಮ್ಯಾಮ್. ಮೇನ್ಲಿ ಅದು ಈಗ ಹಂಗಾಗಿದೆ, ಈಗ ನೀವು ಅದನ್ನ ಮಾಡ್ಸಿದ ನಂತರ ನಮ್ಮ ಮೆಡಿಸಿನ್ ತಗೋತೇನೆ ಅಂತಂತಂದ್ರ ಆಲ್ರೆಡಿ ಕ್ಯಾನ್ಸರ್ ಸೆಲ್ಸ್ ಅಂದು ಇನ್ಕ್ರೀಸ್ ಆಗತ್ತಾವು, ಇನ್ನ ಇನ್ಕ್ರೀಸ್ ಆಗೋ ಚಾನ್ಸಸ್ ಇರುತ್ತ. ಅದ್ಕ ನೀವ್ ಈಗ ಮೆಡಿಸಿನ್ಸ್ ತಗೋರಿ, ಅದರಿಂದ ಪ್ಯೂರ್ ಸೆಲ್ಸ್ ಜೊತೆ ಕ್ಯಾನ್ಸರ್ ಸೆಲ್ಸ್ ಮಿಕ್ಸ್ ಆಗಿ ನಮ್ ಬಾಡಿ ಒಳಗ್ ವರ್ಕ್ ಮಾಡಂಗಿಲ್ಲಲ್ಲ ಮ್ಯಾಮ್, ಆ ಸೆಲ್ಸಿಗೂ ಹಂಗ್ ಇನ್ಕ್ರೀಸ್ ಆಗ್ಬಾರ್ದಂತ ನಾನು ಇದಾಗುತ್ತ. Then immunity power ಕೂಡ ಇನ್ಕ್ರೀಸ್ ಆಗೋಕ ಸಪೋರ್ಟ್ ಮಾಡುತ್ತ. ಹಿಂಗಾಗಿ ಅವ್ರು ತಗೋ ಅಂತ ನಮ್ಗೆ ಸಜೆಸ್ಟ್ ಮಾಡಿದಾರೆ, ನಾವು ಈಗ ತಗೊಂಡ್ವಿ ma'am. Okay, thank you ma'am.